ಎಲ್ಲ ನನ್ನ ಕನ್ನಡದ ಕಲಾಬಂಧುಗಳಿಗೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡುವಂತ ನಮಸ್ಕಾರಗಳು. ಆತ್ಮೀಯರೇ, ಮಿಸಸ್ ಯೂನಿವರ್ಸ್ ಪಡೆದಿರ್ತಕ್ಕಂಥ ಮಿಸಸ್ ಯೂನಿವರ್ಸ್ ನಮ್ಮ ಸುಧಾ madam, Sudha ventures global event ವತಿಯಿಂದ ಬರೀ ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ವಿಶ್ವದಾದ್ಯಂತ ಕನ್ನಡದ ಕಹಳೆ, ಕನ್ನಡದ ಕಾರ್ಯಕ್ರಮ, ಕನ್ನಡದ ಸಂಸ್ಕೃತಿಯನ್ನು ಬಿಂಬಿಸುವಂತ ಕಾರ್ಯಕ್ರಮಗಳು ನಡೀತಾ ಇದೆ. ನಮ್ಮ ಸುಧಾ ವೆಂಚರ್ಸ್ ವತಿಯಿಂದ ಈ ಬಾರಿ ಇದೇ ಆಗಸ್ಟ್ 20ನೇ ತಾರೀಕು ಮಲೇಷಿಯಾದ ಕೌಲಾಲಂಪುರದಲ್ಲಿ ನಮ್ಮ ಕನ್ನಡದ ಕಹಳೆ ಕಾರ್ಯಕ್ರಮವನ್ನ ಸುಧಾ ವೆಂಚರ್ಸ್ ಗ್ಲೋಬಲ್ ಇವೆಂಟ್ಸ್ ವತಿಯಿಂದ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಮಿಮಿಕ್ರಿ ಗೋಪಿ ಬರ್ತಾ ಇದ್ದೀನಿ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಶ್ರೀ ಶಿವರಾಜ್ ತಂಗಡಗಿ ಅವರು, ನಮ್ಮ ಹಿರಿಯ ನಟರು, ನಟಿಯರು, ಹಾಗೆ ಸಮಾಜದ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಈ ಒಂದು ಕನ್ನಡದ ಕಹಳೆ, ವಿಶ್ವದಾದ್ಯಂತ ಕನ್ನಡದ ಕಂಪನ್ನು ಸೂಸುವಂತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಶ್ವ ಕನ್ನಡಿಗರು ಹಾರೈಸಿ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಆಗಸ್ಟ್ 20ನೇ ತಾರೀಕು ಮಲೇಷಿಯಾದ ಕೌಲಾಲಂಪುರ್ನಲ್ಲಿ ಕನ್ನಡದ ಕಹಳೆ ಕಾರ್ಯಕ್ರಮ ಸುಧಾ ವೆಂಚರ್ಸ್ ವತಿಯಿಂದ ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಶುಭವಾಗಲಿ ಎಲ್ಲ ಕನ್ನಡದ ಬಂಧುಗಳಿಗೆ. ಮತ್ತೊಮ್ಮೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡುವಂತ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು.